ಮಳೆ ಹಂಗೆ ಯಾವಾಗಲೂ ಬತ್ತೈತಿ. ನಮ್ಮ ಮನೆಯಾಗಂತೂ ಎಲ್ಲ ತೊಟ್ಟಿಕ್ಕೈತಿ. ಮಾಳಿಗೆ ಮೆಕಾನ ಹತ್ತಿ ಎಲ್ಲ ಹುಲ್ಲೆಲ್ಲ ಕಿತ್ತಾಕಿ ಒಂದಿಟ್ಟು ಕಾಲನ ಆಡ ನಂಗೆ. ಇದೇನು ಮಳೆನೋ ಏನು ಸುಡ್ಗಾಡು ರಾಮ ಹಿಂಗೆ ಹಿಡ್ಕೊಂಡೈತಿ. ಹ್ಞೂ ಹೆಂಗೆ ಮಾಳಿಗೆ ಮಗಳಿಗೆಲ್ಲನ ಅಚ್ಚುಕಟ್ಟಾಗ ಎಲ್ಲ ಕಾಲಾಡ್ಬೇಕು. ಹ್ಞೂ ಎಲ್ಲ ಜಂಟನ್ಗೆ ಇಕ್ಕೊಂಡೈತಿ ನಮ್ಮ ಮನೆಯಾಗಂತೂ ಹೋಗತ್ತ. ಹ್ಞೂ ಯೋಟಂಗೇನೆ ವಾರನ ಮಾಡ್ತೀಯ. ಹ್ಞೂ ಏನಂಗೆ ಹದಿನೈದು ದಿವಸ ಆತಂಗೆ ಹಿಡ್ಕೊಂಡು. ಹ್ಞೂ ಲಟ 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 ಅಂದಿದ್ದು ಅಂದಿದ್ದೆ ಅಂದಿದ್ದು ಅಂದಿದ್ದೆ. ಹ್ಞೂ ಎಲ್ಲನ ಮುಳುಪಾಲು ಬ್ಯಾಡೈತೆ. ಹತ್ತಿ ಒಟುನು ಕಾಲಾಡಿ ಒಂದೆರಡು ಸೂಪರ್ ಸೀಲ ಅಂತವೆಲ್ಲ ಹಾಕ್ತೀನಿ. ಹ್ಞೂ ನೋಡೋಣ ಅದೇ ಮಾಳಿಗೆ ಮೇಲೆ ಹೆಂಗೈತೆ ಅಂತ. ಮಳೆ ಬಂದಾಗ ಮಾಳಿಗೆ ಹತ್ತಕ್ಕೆ ಬೈವದಂಗಾಗುತ್ತೆ ಹಂಗೇನು. ಹ್ಞೂ ಎಲ್ಲಿ ಕೌಶಿಕ ಮುತ್ತಪ್ಪ ಓಟುನು ಅಮ್ಮಂಗಾಗುತ್ತೆ ಹಳೆ ಮನೆ. ನೋಡ್ರಮ್ಮ ರಾಮ ರಾಮ ಯೋಟೊಂದು ಹುಲ್ಲು ಬ್ಯಾಳ ನಿಂತ್ಕೊಂಡೈತಿ. ಹ್ಞೂ ಅಯ್ಯೋ ನಾನು ನೋಡೇ ಇಲ್ಲ, ಮುಂದಾಗ್ಲೇ ಹುಲ್ಲೆಲ್ಲ ಕಿತ್ತಾಕ್ಬೇಕಾಯ್ತು. ಕಿತ್ತಾಕಿ ಕಾಲೆಲ್ಲ ಸಾರಿಸಿ ಬಿಡ್ತೀನಿ. ಒಂದು ಈಟ್ ಬೆಳಗಾಗೈತಿ. ಹ್ಞೂ ಹುಲ್ಲಿರೋದಕ್ಕೆ ಮಾಳಿಗೆ ಮೇಲೆ ಹುಲ್ಲಿರೋದಕ್ಕೆ ಮನೆಯಾಗೆಲ್ಲ ತೊಟ್ಟಿಕ್ಕಿರೋದು. ನಮ್ಮ ಅಯ್ಯಪ್ಪನ ಯಾತ ತಲೆ ಕೆಡಿಸ್ಯಮಲ್ಲ ಅಂತಾನೆ ತಿಕ್ಕ ತಿರ್ಕೆಣದೇ ಹೋಗ್ತಾನೆ ನಮ್ಮ ಅಯ್ಯಪ್ಪ ಅಂತ. ಹ್ಞೂ ಏನು ಮನೆಯಾಗ ಯಾಕೆ ಸೋರುತ್ತೆ, ಏನು ಮಾಳಿಗೆ ಹತ್ತಾನ ನೋಡೋಣ, ಏನು ಎತ್ತ ಮಾಳಿಗೆ ಮೇಲೆ ಹುಲ್ಲೈತೆ, ಏನಾಗೈತೆ, ಏನು ಯಾತನ ಸೀಮೆದವ್ರು ಯಾತನ ಬಿದ್ದೈತೆ ನೋಡೋಣ, ಕಾಲಾಡ ನಿಂಗೆ ಒಂದಿಷ್ಟು ಕರ್ಲ ಪರ್ಲ ತಂದು ಹಾಕಾನ ಅಂಬ ಸುದ್ದಿಲ್ಲ. ಹ್ಞೂ ಅಂಬದು ಹೋಗದೆ ಸುಮ್ಮನೆ. ಹ್ಞೂ ಕೈ ವರ್ಷ ತೆಕ್ಕೆ.
ಏ ಇವಳೇ, ಏಯ್.
ನಾಳೆ ಬಂದ ಹರಿಶ್ಚಂತಾನೆ ಯಾಕ ನಮ್ಮ ಅಯ್ಯಪ್ಪ. ಯಾಕಪ್ಪ ಯಾಕೆ?
ಒಂದಿವ್ಸ ನೀರು ತಾಂಬರ ಇಲ್ಲಿ, ನಾನು ಎಲ್ಗ ಹೋಗ್ಬೇಕು.
ನಾನಿಲ್ಲಿ ಮಾಳಿಗೆ ಮೇಲೆ ಇದ್ದೀನಿ. ಹ್ಞೂ ಹುಲ್ಲು ನೋಡ್ಬಾ ಇಲ್ಲಿ, ಮಣ್ಕಲ್ ಉದ್ದ ಬೆಳೆದೈತೆ ಹುಲ್ಲು. ಅಲ್ಲ ಮಾಳಿಗೆ ಹತ್ತಿ ಹುಲ್ಲು ಪಲ್ಲು ಕಿತ್ತಾಕನ ಅಂಬಲ್ಲ ಏನಿಲ್ಲ. ಮಾಳಿ ಹಿಡ್ಕೊಂಡು ಹಂಗೇನೆ ಎಲ್ಲ ಮನೆಯಾಗೆಲ್ಲ ತೊಟ್ಟಿಕ್ಕೈತೆ ಮಾಳಿ ಹಿಡ್ಕೊಂಡು. ಹಾಂ ಏನೇನು ನೋಡಲ್ಲ ಬಾ ಇಲ್ಲಿ ನೋಡು, ಒಂದಿಟ್ಟು ಮಾಳಿಗೆ ಮೇಲೆ ಒಂದು ರೊಟ್ಟು ನೋಡ್ ಬಾ ಇಲ್ಲಿ.
ಅದು ನಿನ್ನೆ ನೋಡೋಣ, ನಾನಿಲ್ಲೇನ ಕೆಲ್ಸ ಇತ್ತು ಹೋಗಿ ಬರ್ತೀನಿ. ಹಂಗ ತಿರ್ಗಿ ನಮ್ಮ ಅಯ್ಯಪ್ಪ ಅತ್ತ ಹೋತು ಬರಲಿಲ್ಲ ಅಂತ ಹುಡ್ಕಾಡ್ಬೇಡ, ಬರ್ತೀನಿ. ಆಮೇಲೆ ಇನ್ನೊಂದು ಸೆಣ ಲೇಟ್ ಆಗುತ್ತೆ, ಬರ್ತೀನಾ?
ಹ್ಞೂ ಹೋಗಪ್ಪ, ನಿನ್ಗಿನ್ನೇನೇನು ಸಿಂತಿಲ್ಲ. ಹ್ಞೂ ನಾವು ನೋಡ್ಕೋಬೇಕು ಹೆಂಗಸ್ರಾದರ ಜವಾಬ್ದಾರಿಗೆಲ್ಲ. ನಾವು ಯೋಟಂತ ಪಟ್ಬಿಡೋಣ, ಹೋಗು ಹೋಗು.
ಹಂಗಾರೆ ಹುಲ್ ಬೆಳ್ದೈತೇನು?
ಬ್ಯಾಡ್ದೈತಿ. ಹ್ಞೂ ಬಂದು ನೋಡಿರಿ ಇಲ್ಲಿ ಗೊತ್ತಾಗುತ್ತೆ. ಕೆಳ ನಿನ್ ಕಡೆ ಮಾತಾಡಿರಲ್ಲ. ಹಾಂ ಎಲ್ಲ ವಾರನ ಮಾಡ್ಬಾ, ಗೊತ್ತಾಗುತ್ತೆ. ಮಾಳ್ಗೆನೆಲ್ಲ ವಾರನ ಮಾಡಿದ್ರೆ ಗೊತ್ತಾಗತ್ತೆ ನಿನ್ಗೆ.
ಹೆಂಗ ಓಟು ಕಿತ್ತಾಕಿ ಹಿಂಗೆ ಕಾಲಾಡ್ಬಾ. ಹಾಂ, ದಕ್ರ ಮಾಡಿ ಬರಬೇಡ ತಿರ್ಗಾನ, ಹಿಂಗ ಓಟುನು ಕಾಲಾಡ್ಬ ಒಂದು ಸಮಕ್ಕೆ.
ಹ್ಞೂ ಹೋಗಪ್ಪ ಹೋಗು. ಹ್ಞೂ ಬರೀ ಏಳದೇಯ, ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೋಗು. ಮನೆಯಾಗೆ ಗಂಡಸ್ರಿಗಿರ್ಬೇಕು. ಹ್ಞೂ ಮನ್ಸು ಓರುತ್ತೆ ಒಟ್ಟು ಓದ್ತಿ ಎಲ್ಲ ಅಚ್ಚುಕಟ್ಟು ಮಾಡೋಣ ಮಾಳಿಗೆನ ಅಂಬದೇನಿಲ್ಲ. ಇದೊಂದು ಮಾಳಿ ಅಂತೂ ರಾಮ ರಾಮ ಲಟ್ಕೊ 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 ಅಂದಿದ್ದು ಅಂದಿದ್ದೆ. ಹ್ಞೂ ಏ ಹೋಗು ತೊಟ್ಟಿಗೂ ತಂಗಿ ಮನೆಯಾಗೆಲ್ಲ ಯೋಟ ಹಳೆ ಮನ್ಗಳು ಸಕಡ ಮಾಡಿ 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 ಸಾಕಾವತ್ತು ನಮ್ಗಂತೂ. ಹ್ಞೂ ಯೋಟೀಟೊಂದು ಹಂಗೆ ಹುಲ್ಲು ಹೆಂಗೆ ಬೆಳೆದೈತೆ ನೋಡು. ಇತ್ಲಗಳದೆಲ್ಲ ನೀಟಾಗಿ ಕಲ್ಲೆಲ್ಲ ತೆಗೆದು ಆ ಕಡೆಗಳ್ದ ಆಮೇಲೆ ಹುಲ್ಲೆಲ್ಲ ಕಿತ್ ಕೀಳ್ಬೇಕು. ಹ್ಞೂ ಇಲ್ಲಿ ಸೂಪರ್ ಶೀಲ ಹಾಕಿದ್ವಿ ಬಾಲ್ಟತ್ತಾಕೆ, ನೀರು ಇಳ್ಕೊಂತವೆ ಬಾಲ್ಟ್ ತಡೆಗಾಸಿನ ಅಂತ. ಇವನ್ನೆಲ್ಲ ತೆಗ್ದಿಕ್ಬೇಕು, ತೆಗ್ದು ಆಮೇಲೆ ಹಿಂದ್ಕೋಗಿ ಹುಲ್ ಕೀಳ್ಬೇಕು. ಹ್ಞೂ ಥೋ ಹೋಗತ್ತ ಬೋಲ್ ಸವಾಸಲ್ಲ ಈ ಮಳೆ ಇಟ್ಕೊಂಡ್ರೆ. ಅದು ಜೋರ ಬಂದ್ರೆ ಏನಾಗಲ್ಲ, ಲಟ್ಕೊ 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 ಅಂತ ಎರಡೆರಡೆ ನೀ ತೊಟ್ಟಿ ಕುತ್ಕೊಂಡ ಆವಾಗ್ಲೇನೆ ಹ್ಞೂ ಎಲ್ಲ ನೀರು ಎಳ್ಕೊಂಬದ್ ಒಳಾಕಿ. ಲಸ್ಮಕ ಅಮ್ಮಡಿಯೋಯ್ ಏನು ಮಾಡ್ತೀಯೇ? ಅಲ್ಲೇ ಯಾರ ಬಂದ್ರು. ಹ್ಞೂ ಎಲ್ಲ ನಿಂಗೆ ಮಾಳಿಗೆ ಮಾಡಕ್ಕೆ ಎಲ್ಗನ ಹೋದಾಗ್ಲೇ ಬರ್ತಾರೆ. ಯಾರು ಮಾಳಿಗೆ ಮೇಲೆ ಇದ್ದೀನಿ, ಹುಲ್ ಕೇಳ್ತಾ ಇದ್ದೀನಿ ಯಾಕೆ? ಹ್ಞೂ ಮಾಳಿಗೆ ಮ್ಯಾಕ್ ಹೋಗಿದ್ಯೇನು? ಯಾಕೆ ಇವಾಗ ಮಳೆ ಬಂದಾಗತ್ತಿದೀಯ? ಆಮೇಲೆ ಕೌಶ್ಕೊಂಡ್ ಹತ್ಕೊಂತಾಯೇ ಏನಿಲ್ಲ. ಹ್ಞೂ ಒಟ್ಟುನು ನೆಂದಿರ್ತ ಗೋಡೆ ಮಾಳಿಗೆ ಎಲ್ಲ ನಾನು ನೆಂದಿರ್ತವೆ, ಆಮೇಲೆ ಕೌಶ್ಕೊಂಡ್ ಹತ್ಕೊಂಡಿಲ್ಲ ಲಸ್ಮಕ್ಕ. ಇನ್ನೆ ಮಳೆ ಬಂದಾಗ ಯಾಕತ್ತಿದ್ಲತ್ತು ಮಾಳಿಗೆ ನೀವಳು? ಏ ಇಳಿ, ಇದ್ರು ಇರುತ್ತೆ ಹುಲ್ಲೇನು ಹುಲ್ಲು ಹುಲ್ಲೈತೆ ನಿಂಗಜ್ಜಿ. ಇದೆಲ್ಲ ನಾ ಬಲ್ಟೆ ಸಂದೆಗೆಲ್ಲ ಹುಲ್ಲು ಬೆಳ್ಕೊಂಡೈತಿ, ಅದಕ್ಕೇನೆ ಇದನ್ನೆಲ್ಲ ಕಲ್ಲೆಲ್ಲ ತೆಗ್ದು ಎಲ್ಲನ ಸರ್ವ್ ಮಾಡಿ ಆಮೇಲೆ ಸೂಪರ್ ಸೀರೆ ಅಂತವೆಲ್ಲ ಹಾಕಿ ಹುಲ್ಲೆಲ್ಲ ಕಿತ್ತಾಕಿ ಹಿಂಗೆ ಕಾಲಾಡೋಣ ಅಂತ ಹೇಳಿ. ಇವಾಗ ಮಳೆ ಬಂದೈತಲ್ಲ ಮೆತ್ತಗೆ ಗೊತ್ತಾತಿ. ಏ ಬ್ಯಾಡ ಲಸ್ಮಕ್ಕ ಹೇಳಿ, ಮಳೆ ಬಿಟ್ಟಾಗ ಒಂದಿಟ್ಟು ಮಾಳಿಗೆ ಒಣಗ್ದಾಗ ಕಿತ್ತಾಕ್ಮಂತೆ. ಇವಾಗ ಬಂದ್ರು ಬರುತ್ತೆ ಮಾಳೆ ನೆಂದೇವ್ ನೋಡಿ, ತುಳಿಬೇಡ. ಇನ್ನ ತೊಟ್ಟಿ ಕುಚ್ಚಿ ಶಾನೆ ಸೋರುತ್ ನೋಡು, ಕಾಲಾಡಿ ಕಾಲ ತುಳಿದ್ಬಿಟ್ರೆ ಇನ್ನ ತುಳಿದಿರ ಹೆಜ್ಜೆಗೆ ಹಂಗೆ ಇಳ್ಕೊಂತಾವಿ. ಹ್ಞೂ ಇಳಿ ಸಾಕು. ಏನು ಈ ತೊಟ್ಟಿ ಕಿರ್ ತೊಟ್ಟಿ ಕೂತ್ ಏನು ಮಾಡ್ತೀಯ? ಆಮೇಲೆ ಕೌಶ್ಕೊಂಡ್ರೆ ಏನು ಮಾಡ್ತೀಯ? ಒಟುನು ಗಾಡಿಯಲ್ಲಿ ನೆಂದಿರ್ತ ಮೊದ್ಲೇ ಹಳೆ ಗೋಡೆ ಹಳೆ ಮಾಳ್ಗಿ ಯಾಕೆ ಬೇಕು? ಇಳಿಯ ತಾಯಿ. ಈ ಮಳೆ ಬಂದಾಗ ಗಾಡಿಯಲ್ಲಿ ನೆಂದ ಗೊತ್ತಬಾರ್ದು, ಇಳಿ ಮೊದ್ಲು. ಯಾಕೆ ನಿಂಗಜ್ಜಿ ಹಂಗೆ ಯಾಕೆ ನೋಡ್ತೀಯ? ಏ ಲಸ್ಮಕ್ ಮಾಳಿಗೆ ಎತ್ತಿದ್ಲ ಅದಕ್ಕೆ ನೋಡ್ತಿದ್ದೆ. ಹ್ಞೂ ಇಳಿಯೇ, ಮಾಳಿಗೆ ಅಲ್ಲಿ ನೆಂದೇವೆ, ಆಮೇಲೆ ಕೌಶ್ಕೊಂಡತ್ತಂತ ಹೇಳ್ತಿದ್ವಿ. ಉಳ್ಕಿತ್ತಕ್ಕ ಈಗ ಗೊತ್ತೇವಳ ಅವಳು. ಹ್ಞೂ ಅಲ್ಲ ಬಿಸಿಲಿದ್ದಾಗ ಹತ್ಬೇಕು ಲಸ್ಮಕ್ಕ, ಮಾಳಿ ಒಣಗ್ದಾಗ ಇಳಿ. ಏ ಮತ್ತೋಟು ತೊಟ್ಟಿ ಕೂತತ್. ಹ್ಞೂ ಹುಲ್ಲಂಗೆನೆ ಬೆಳೆ ನಿಂತ್ಕೊಂಡೈತೆ. ಅದಕ್ಕೆ ಒಂದು ಸೂಪರ್ ಸೀಲ ಅಂತವೆಲ್ಲ ಹಾಕಿ ಇವನ್ನೆಲ್ಲ ಹಾಕಿದ್ವಿ ಇಲ್ಲಿ ಬಾಳ್ಟಕ್ಕೆ. ಅದಕ್ಕೆ ಇವನ್ನೆಲ್ಲ ತೆಗೆದು ಅಚ್ಚುಕಟ್ಟಾಗಿ ಇಲ್ಲೆಲ್ಲ ಹುಲ್ ಬಿದ್ದಿರ ಹುಲ್ಲು ಬೆಳೆದಿರೋದೆಲ್ಲನ ಕಿತ್ತಾಕನ ಅಂತ. ಹ್ಞೂ ಹಂಗೇನೇ ಸೋರ್ ತಂಗಿ ಮನೆಯಾಗಂತೂ ಮನಿಕೆ ಮಗ್ಜಾಗಿಲ್ಲ. ಕಿತ್ತಾಕ್ಮಂತೆ ಇವಾಗ ಏನು ಬ್ಯಾಡ ಸದ್ಯಕ್ಕೆ ಇಳಿಯ ತಾಯಿ. ಐ ಒಟ್ಟುನು ಯಾರತ್ತ ಅಲ್ಲಿ ಕರೆಂಟ್ ಪರೆಂಟ್ ಬೇರೆ ಐತೆ, ಒಟ್ಟು ಮಳೆಗಾಲದಾಗಿ ಒಟ್ಟು ಗ್ರೌಂಡಿಂಗ್ ಪೌಂಡಿಂಗ್ ಆಗುತ್ತೆ. ಇಳಿಯೇ ಲಸ್ಮಕ್ಕ ಇಳಿ ಉಂಕಣ ಇಳಿಯ ಲಸ್ಮಕಯ್ಯ. ಮಳೆ ಬತ್ತೈತೆ ಆಗ್ಲನ, ನೀನು ಮಾಳಿಗೆ ಎಲ್ಲ ನೆಂದೇವಿ ಅಂತದ್ರಾಗ ನೀನು ಇನ್ನ ಇವಾಗ ಮಾಳಿಗೆ ಹೊತ್ತಿದ್ಯಾ ಮುಲ್ ಕಿತ್ತಾಕ್ತೀನಿ ಅಂತ. ಇಳಿಯತ್ತ. ಏ ಮತ್ತೆ ಸೋರುತ್ ಕಣಿ. ಹ್ಞೂ ಯೋಟು ಯಾತನ ಇಕ್ಕಣಿ. ಅದಕ್ಕೆ ಏನಾಗಲ್ಲ ಸುಮ್ಕೆ ನಾನೆಲ್ಲ ಬಿಗ್ಗೆಗೆ ಒಂದು ಈಟ್ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಕೇಳ್ತು ಹಂಗೆಲ್ಲ ಕಾಲಾಡಿ ಬಿಡ್ತೀನಿ. ಏನಾಗಲ್ಲ ಸುಮ್ಮನೆ, ನಾನು ಆಳೆ ಮಸ್ತ್ ಆಗತ್ತೀನಿ ಮಾಳಿಗೆ. ಹ್ಞೂ ಸುಮ್ಮನೆ ನಾನೆಲ್ಲ ಹತ್ತೀನಿ, ಹೊತ್ತೆಲ್ಲ ವಾರಣ ಮಾಡ್ತೀನಿ. ನಮ್ಮ ಯಪ್ಪನಾತು ನೋಡ್ಕೊಂಬಲ್ಕಣಿ, ನಾವು ಏನು ಬೇಕು. ಹ್ಞೂ ಅದಕ್ಕೆ ನಾನು ಎಲ್ಲನ ಕಿತ್ತಾಕನ ಅತ್ತ ಅಂತ ಹೊತ್ತಿದ್ದೀನಿ. ಹ್ಞೂ ಕೂಕಾಡ್ರಿ ಬಂದು ಇನ್ನು ಸೆಣಕಿ ಇದೊಂದು ಈಟಿ ಎಲ್ಲ ಈ ಕಡೆ ಮಗ್ಳಗಳದೆಲ್ಲ ಕಿತ್ತಾಕಿ ಬತ್ತಿನೆಲ್ಲ ಸೂಪರ್ ಸಿಲ ಇಕ್ಕಿ ಕಲ್ಲಿಕ್ಕಿ ಬತ್ತಿನ ಗಾಳಗಾರ್ದಂಗೆ.
ಒಂದಿಟ ಕಾರ್ಲನ ತಂದು ಹಾಕಿರಿ ಸೋಟಿಕ್ಕಲ್ಲ. ಹ್ಞೂ ಅಂದೇಳು ಟ್ಯಾಕ್ಟ್ರ್ ಐತಮ್ಮ ನಿಮ್ದೇನಿ, ಒಂದಿಟ್ಟೆಲ್ಲ ಕಾರ್ಲ ಪರ್ಲ ಹಾಕ್ಯಂಬಂದು ಹಾಕಕ್ಕಾಗಲ್ವಿ ಬಿಗ್ಯಾಗಿ. ಹ್ಞೂ ಕಾರ್ಲ ಹಾಕಿರಿ ಸೋರಲ್ಲ, ಒಂದಿಟ್ಟು ಕಾರ್ಲ ಹಾಕ್ರಿ ಹಾಕ್ಬೇಕಮ್ಮ. ಹ್ಞೂ ಏಟ್ ಹೇಳ್ತಿ ನಮ್ಮ ಅಯ್ಯಪ್ಪಗೆ, ಕಾರ್ಲ ಹಾಕಪ್ಪ, ಇಲ್ಲಾಂದ್ರೆ ಓಟು ಆರು ಹೊಡ್ದು ಒಂದಿಟ್ಟು ಸೀಟನ ಬೊಕ್ಸಪ್ಪ, ಮಳೆಗೆ ಸವಸ್ ಬೇಡ, ಓಟೊಂದು ತೊಟ್ಟಿ ಕುಜ್ಜಂಟನ್ ಗಿಕ್ಕೊಂಡ್ರೆ ಸೀಟೆ ವಾಸಿ ಅಂತ ಹೇಳಿ ಹೇಳ್ತೀನಿ, ಕೇಳಲ್ಲ ನಮ್ಮ ಅಯ್ಯಪ್ಪ. ಹ್ಞೂ ಬರೀ ನಾಲ್ಲು ಇಲ್ಲೂ ಓಡಾಡೋದೇ ಆಗುತ್ತೆ. ಮನೆಯಾಗ ಹೆಂಗಸ್ರಿ ಓಡ್ತಲೆ ಕೆಡ್ಸ್ಕೊಂತಾರೆ, ಗಂಡಸ್ರು ಇಂಥವೆಲ್ಲ ವಾರನ ಮಾಡ್ಬೇಕಮ್ಮ. ಹ್ಞೂ ನಮ್ಮ ಅಯ್ಯಪ್ಪೇನು ಅಲ್ಲೊಂದಿಟ್ಟು ಸೀಟ್ ಐತಾ ಹಿಂದೆ, ಅಲ್ಲೋಗಿ ಸುಮ್ಮನೆ ಮನಿಕೆ ಬೀಳುತ್ತೆ. ನಾವಿಲ್ಲಿ ನಾವು ಹುಡುಗರು ಮಕ್ಕಳು ಇಲ್ಲಿ ಮನೆಯಾಗ ಮನಿಕೆ ಮಾರು ನಾವು ಹ್ಞೂ ಏನು ಬೇಕು ಹ್ಞೂ ಮನೆ ತೊಟ್ಟಿ ಕೂತೆ ಅಂತ ನಮ್ಮ ಅಯ್ಯಪ್ಪ ತಲೆ ಕೆಡ್ಸಮಲ್ಲ. ಏ ನಮ್ಮದೇ ವಾಸಿ ಅಂತ ನಮ್ಮ ಸೀಟಿನ ಮನೆ ಯಾವುದು ತೊಟ್ಟಿಕ್ಕಲ್ಲ. ಹ್ಞೂ ಹೆಂಗ ಸೀಟಿಂದಲ್ಲ ಅದಕ್ಕೆ ತೊಟ್ಟಿಕ್ಕಲ್ಲ. ಹ್ಞೂ ಏನು ಮಾಡ್ತೀಯಮ್ಮ, ಇದೊಂದು ಪಟ್ಟು ಬೆಳಗಾಗೈತಿ ಇವಾಗ ನೋಡೊಂದಿಟ್ಟು ಬೆಳಗಾಗೈತಿ, ಇನ್ನೊಂದು ಸೆಣಕ್ ತಿರ್ಗಾಲೇನಿ ಹ್ಞೂ ಉದ್ರುತ್ತೆ. ಹ್ಞೂ ಏನು ಮಾಡ. ಏ ಮ್ಯಾಲಕ್ಕೆ ಹೋಗೋ ಲಸ್ಮಕ್ಕ, ಮ್ಯಾಲೋಗ್ ಜರಿಕ್ಯಾ, ಆಮೇಲೆ ರಪ್ಪನ್ ಜಾರಿ ಆಯ್ತ್ಲಾಗೆ. ಅಯ್ಯೋ ಮಳೆಗೆ ನೆಂದಿರ್ತಾವ ಜಾರ್ತಾವಿ ಮಳೆ ಬಂದು ಬಂದುನು. ಹ್ಞೂ ಮ್ಯಾಲಕ್ಕೆ ಹೋಗ್ತಾಯಿ, ಆಮೇಲೆ ಊಟ ಸಾವಾಸ, ಆಮೇಲೆ ಲಸ್ಮಕ್ಕ ಯಾಕೆ ತಿದ್ಲತ್ತು ಸುಮ್ಮನಿರಕ್ಕಾಗ್ತಿರ್ಲಿಲ್ವೇ. ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಊರಾಗ ಜನ ಸಾವಿರ ಮಾತಾಡ್ತಾರೆ. ಹ್ಞೂ ನೀವು ಒಂದಿಟ್ಟು ಮ್ಯಾಲಕ್ಕೆ ಹೋಗು, ಮಳೆಗೆ ನಾನು ಜಾರಿ ಬಿದ್ರೆ ಅಯ್ಯೋ ಬುದ್ಧಿ ಬೇಡ್ವಿ ಈಗ ಹಚ್ಚೇಳು ಮಳೆ ಬಂದಾಗ ಅಂತ ಮಾತಾಡ್ತಾರೆ ಹೆಂಗಸ್ರು. ಮ್ಯಾಲಕ್ಕೆ ಹೋಗಿ ಮೆಲ್ಕೆ. ಏ ಏನು ಮಾಡೋಣ, ನಮ್ಮ ನಮ್ಮ ಮನೆ ನಾವು ವಾರನ ಮಾಡ್ಕೋಬೇಕು, ಹೆಂಗಸ್ರು ಮಾತಾಡ್ತಾರೆ ಅಂತಂದ್ರೆ ನಮ್ಮ ಮನೆಗೆ ಸೋರುತ್ತೆ, ನಾವು ವಾರನ ಮಾಡ್ಕೋಬೇಕು. ಏನನ್ನೆಲ್ಲ ಮೆಲ್ಲಕ್ಕೆ ನಾನು ಮಸ್ತಾಗತ್ತೆ ಹಿಂಗೆ ಬಿಡು. ಹ್ಞೂ ನಮ್ಮ ಅಯ್ಯಪ್ಪ ಎಂದೆಂದು ಮಾಳಿಗೆ ಹತ್ ನೋಡಲ್ಲ, ನಾನೇ ಮಸ್ತಾಗತ್ತೆ ಹಿಂಗೆ. ಅದು ಜಾರುತ್ತಲ್ಲ ಅದಕ್ಕೆ ಬೈವದಂಗೆ ಆಗುತ್ತೆ. ಅತ್ಲ ಒಯ್ರೈತೆ ಹೋಗ್ಬಿಡಲ್ಲ ಹೊಸ್ಮಕಯ್ಯ. ಹ್ಞೂ ಕರೆಂಟ್ ಪರೆಂಟ್ ಇದ್ದಾತು. ಉಂಕಣೆ ಒಟ್ಟುನು ಕರೆಂಟ್ ಎಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ನೀರ್ಗು ಕರೆಂಟ್ಗೂ ಒಯ್ರಿ ಲಸ್ಮಕ. ಹ್ಞೂ ಅತ್ತಾಗ ಹೋಗ್ಬಿಡಲ್ಲ ನೋಡಲ್ಲ ಒಯ್ರೈತಿ, ಇತ್ಲ ಬಾ ಇತ್ಲ ಬಾ. ಏ ಹತ್ತೋಗಲ್ ಬಿಡ, ಅಲ್ಲೈತು ವೈರು, ಅದೇನೇ ಮಾಡಲ್ಲ. ಏ ಕರೆಂಟ್ ನೀನು ಹಂಗನ್ಬೇಡ. ಹ್ಞೂ ಅದೆಲ್ಲ ಎಲ್ಲಿ ಬರುತ್ತೆ ಅಂತ ಕಣ್ಣಿಗೆ ಕಾಣಲ್ಲ ಕರೆಂಟು. ಹ್ಞೂ ಇತ್ತತ್ತ ಬರ್ತಾ ಹೆಂಗನಾಗ್ಲಿ ನೀನು. ಹ್ಞೂ ಈಗ ಇನ್ನೊಂದು ಈಟೈತೆ, ಆಮೇಲೆ ಹತ್ಲಾಗದೊಂದು ಈಟೈತೆ, ಕಿತ್ತಾಕಿ ಇಳಿತೀನಿ. ಹ್ಞೂ ಏನು ಮಾಡೋಣ, ಇದು ಯಾತ ಮನೆ ಒಂದು ಹಿಡ್ಕೊಂಡು ಬ್ಯಾಡಂ ಬಟ್ಟೆ ಒಣಗಲ್ಲ, ಮನೆ ತೊಟ್ಟಿಕ್ತಾವೆ. ಏ ಒಟ್ಟು ಕಿಸುಗಳು ಕಿಸಿ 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 ಎಂಬತ್ತು ಮನೆಯಾಗು ಎಲ್ಲಾನ ಯಾರೋ ಮತ್ತಾಯ್ತು. ಇದು ಯಾತ ಹಿಡ್ಕಣೈತೋಗ. ಹ್ಞೂ ಇವಾಗ ಒಂದಿಟ್ಟು ಬೆಳಗಾಗೈತಿ, ಒಂದಿಟ್ಟು ಬೆಳಗಾದಂಗೆ ಆಗುತ್ತೆ. ತಿರ್ಗಿ ಮಾಡಿ ಮುಚ್ಕೊಂಡು ತಿರ್ಗಿ ತೊಟ್ಟಿಕ್ಕುತ್ತೆ, ಆಗ್ಲೆಲ್ಲ ತೊಟ್ಟಿಕ್ಕದೆ. ಹ್ಞೂ ಅದೇನ ಹ್ಞೂ ಆಗ್ಲೆಲ್ಲ ಬತ್ತೈತೆ ಹಂಗೇನೆ. ಮೆಲ್ಲಕ್ಕೆ ಮೆಲ್ಲಕ್ಕೆ ಹಂಗೇನೆ ದೇಕ್ಕೊಂಡು ಹೋಗ್ಕೊಂಡೇಗೆ ದೇಕು. ಹ್ಞೂ ರಪ್ಪನ ಎದ್ದು ನಿಂತ್ಕೋಬೇಡ, ಹಂಗೇನೆ ದೇಕ್ಕೊಂಡು ಹೋಗ್ಕೊಂಡೇಗೆ ದೇಕ್ಕೊಂಡು ಹೋಗು. ಹ್ಞೂ ನಾನು ಎದ್ದು ನಿಂತ್ಕೊಂಬಲ್ಲ ಹಂಗೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿ ಕಡೆಗೆ ಮಾಳಿಗೆ ಮನ್ಗಳೆಲ್ಲನ ಜಂಟನ್ಗೆ ಇಕ್ಕೊಂಡು ತೊಟ್ಟಿಕ್ತವೆ. ಹ್ಞೂ ಮಳೆ ಸ್ಯಾನೆ ಆಗೈತಲ್ಲ ಅದಕ್ಕೆ ಆಗ್ಲೆಲ್ಲ ಒಂದು ಇಟಿ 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 ಇಟ್ಕೊಂಡೈತಲ್ಲ ಅದಕ್ಕೆ ಹ್ಞೂ ಜಂಟನ್ಗೆ ಇಕ್ಕೊಂತಾರೆ. ಪಾಪ ಮಕ್ಕ ಹತ್ತೇಳಲ್ಲ ಹುಲ್ ಬೆಳ್ದೈತೆ ಕಿತ್ತಾಕನ ಅಂತೇಳಿ. ಹ್ಞೂ ಹಿಂಗೆ ಹಳೆ ಮನ್ಗಳು. ಹ್ಞೂ ನೀವು ಹಿಂಗೆ ಎಂದನ ರಿಪೇರಿ ಮಾಡಿರೋದು ಏನೋ ನೆನಪಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ಇಷ್ಟ ಆಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.